ज्ञानसिद्धं तपसिद्धं सर्वसिद्धं शिवप्रदं स्वयं सिद्धमहं वन्दे सिद्धारूढयतेश्वरं सिद्धारूढयतेश्वरं ಅನಂತ ನಾಮ ರೂಪಾತ್ಮಕವಾದ ಅನೇಕ ಪಂಚಭಕ್ತೃಗಳಿಂದ ಕೂಡಿದ ಯಾವುದರಲ್ಲಿ ಪ್ರತಿನಿಯತ ದೇಶ ಕಾಲ ನಿಮಿತ್ಯ ಕ್ರಿಯಾಫಲ ಇರೋ ಹಾಗೂ ಮನಸಾಬಿ ರಚನಾ ರೂಪವಾದ ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಕ್ಕೆ ಮೂಲ ಮೂಲಕಾರನಾದ ಪರಶುವ ಚೈತನ್ಯಕ್ಕೂ परमात्मन अचिंत्य शक्ति भगवती परम्बा शक्ति महामारी जगज्जनि पार्व्यय दिव्य पड़तावरे नतमस्तक अनंत ब्रह्मांड नायक अद्वैत सार्वभौम चक्रवर्ती वेदांत बारिध सकल मतोद्धारक वेदांत सिद्धांत समन्वय सूत्री ಅಡಿಮಾಡ್ಯಷ್ಟ ಐಶ್ವರ್ಯ ಸಿದ್ಧಿಗಳೊಡೆಯೇ ಭಗವಾನ್ ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಅಡಿದವರಗಳಲ್ಲಿ ಶತಶಿರವಾಗಿ ತತ್ಸ್ವರೂಪರು ಪರಮಪುಬ್ರು ಪ್ರಾತಸ್ಮರಣೀಯರು ವೇದಾಂತ ಸಿದ್ಧಾಂತ ಸಮನ್ವಯ ಸೂತ್ರಿ ನಮ್ಮ ನಿಮ್ಮೆಲ್ಲರ ಆತ್ಮ ಕಲ್ಯಾಣ ಕರ್ತೃಗಳಾದ ಪರಮ ಸದ್ಗುರುಗಳವರ ದಿವ್ಯ ಅಡಿದವರೆಗಳಲ್ಲಿ ಭೋರಿ ಗೋರಿ ನತನಸ್ತನಾಗುತ್ತ ಪರಮಪೂಜರು ಪ್ರಾತಸ್ಮರಣೀಯರು ಮುನುಕ್ಷುಗಳ ಹಿತ ಚಿಂತಕರು ಅಕ್ಕನ ಅಪರಾಧ ತಾರಿಗಳೆಂದು ನಾವೆಲ್ಲವೂ ಅಧಃ ಪರ್ಯಂತರ ಭಾವಿಸುತ್ತಾ ಬಂದಿರುವ ಗುಲ್ಬರ್ಗ ಪೂರ್ಣ ಪ್ರಜ್ಞಾ ಯೋಗ ಆಶ್ರಮದ ಅಮ್ಮನವರ ಅಡಿದಾವಳಿಗಳಲ್ಲಿ ನಥಮಸ್ತಕನಾಗಿ ಪರಮಪೂಜ ಪ್ರಾತಸ್ಮರಣೀಯರು ಸರಳ ಹೃದಯಗಳು ಶ್ರೀ ಶಂಕರಾನಂದ ಅಜ್ಜನವರ ಅಡಿದಾವರಿಗಳಲ್ಲಿ ಹಾಗೂ ಪರಮಪೂಜ ಪ್ರಾತಸ್ಮರಣೀಯ ಯಾರಿಗಲ್ಲದ ಅದ್ವೈತಾನಂದ ಮಹಾಸ್ವಾಮಿಗಳವರ ಅಡಿದವರೆಗಳಲ್ಲಿ ವೇದಿಕೆಯ ಮೇಲೆ ಆಸನಾಸನಗಳಾಗಿರುವ ಪರಮಪೂಜ ಶಿವಶಂಕರ ಸ್ವಾಮಿಗಳವರ ಅಡಿದ ಅವರಲ್ಲಿ ಹಾಗೇನೆ ಪರಮೂಜ ಪ್ರಾರ್ಥೆಯರಲ್ಲ ಸ್ವಾಮಿಗಳವರ ಅಡಿದ ಅವರಿಗಳಲ್ಲಿ ನತಮಸ್ತಕನಾಗುತ್ತ ಈ ಸಭೆಯನ್ನು ಬಹು ವರ್ಷಗಳಿಂದ ಬಹು ಸುಂದರವಾಗಿ ಸೂತ್ರ ಸಂಚಾಲನೆ ಮಾಡಿಕೊಳ್ತಾ ಮರದ ಶ್ರೀ ಭಕ್ತರಲ್ಲಿ ಹಾಗೂ ಶ್ರೀಪೀಠದ ಈ ಪವಿತ್ರ ಗ್ರಾಮದ ಸರ್ವ ಭಕ್ತ ಸ್ತೋಮದಲ್ಲಿ ಅನಂತ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತ ಇಂದಿನ ಸಾಯಂಗೋಷ್ಠಿ ಪ್ರವೇಶ ಮಾಡುವ ಸದ್ಗುರು ತಂದೆಯವರ ಅಧಾರದ ಕೃಪೆಯಿಂದ ಬಹು ವರ್ಷಗಳಿಂದ ಈ ಸಾಯಂಗೋಷ್ಠಿ ಅಮಾವಾಸ್ಯ ಎಂದು ನಡೆದುಕೊಳ್ತಾ ಬರ್ತಾ ಇದೆ ಇಂದು ವಿಷಯ ಚಿಂತನೆಗೆ ಇಟ್ಟುಕೊಂಡಿರುವಂತದ್ದು ಭಗವಾನ್ ಶಂಕರಾಚಾರ್ಯರ ಮೋಹ ಮೂರ ಈ ಚಿಕ್ಕದಾದರೂ ಬಹು ಮೌಲ್ಯವಾದ ಗ್ರಂಥದ ಒಂಬತ್ತನೇ ಶ್ಲೋಕವನ್ನ ಆಧರಿಸಿ ಪೂಜ್ಯರೆಲ್ಲ ಕಳೆದು ಸಾರಿ ಉಪದೇಶ ಮಾಡಿದ್ದಾರೆ ಈ ಅಮಾವಾಸ್ಯೆಯು ಕೂಡ ಆ ಶ್ಲೋಕವನ್ನೇ ಕುರಿತು ಚಿಂತನೆ ಮಾಡೋದಾದ್ರೆ ಆ ಶ್ಲೋಕ ಎಂತಿದೆ ಸತ್ಸಂಗತ್ವೇ ನಿಸ್ಸಂಗತ್ವ ನಿಸಂಗತ್ವೇ ನಿರ್ಮೋಹತ್ವಂ ನಿರ್ಮೋಹತ್ವೇ ನಿಶ್ಚಲ ತತ್ವಂ ನಿಶ್ಚಲತತ್ವೇ ಜೀವನ್ ಮುಕ್ತಿ ಆಚಾರ್ಯ ಭಗವಾನ್ರು ಪ್ರಯಾಣಕ್ಕಾಗಿ ಒಂದು ಅದ್ಭುತವಾಗಿರುವಂತಹ ಎರಡೇ ಎರಡು ಪಂಕ್ತಿಗಳಲ್ಲಿ ನಾಲ್ಕು ಚರಣ ಎರಡು ಪಂಕ್ತಿ ಇದರಲ್ಲಿ ಜೀವನದ ವೇದದ ಒಂದು ಸಾರವನ್ನು ಹುಗಿದಿಟ್ಟಿದ್ದಾರೆ ಎಷ್ಟು ಸುಂದರವಾಗಿ ಆಚಾರ್ಯರು ಒಬ್ಬ ಮನುಷ್ಯ ಒಬ್ಬ ಸಾಧಕ ತನ್ನ ಜೀವನದಲ್ಲಿ ಯಾವ ಪಥದ ಮೇಲೆ ಸಾಗಿದ್ರೆ ಅವನ ಜೀವನ ಕಲ್ಯಾಣ ಆಗುವುದರಲ್ಲೂ ಪ್ರಶ್ನೆ ಇಲ್ಲ ಏನನ್ನು ತನ್ನ ಜೀವನದಲ್ಲಿ ಸಾಧನೆ ರೂಪದಲ್ಲಿ ಅಳವಡಿಸ್ಕೊಂಡಿದ್ರೆ ಅವನು ಶಾಂತಿ ಸಮಾಧಾನ ಆನಂದವನ್ನು ಹೊಂದುತ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ ಆಚಾರ್ಯ ಭಗವಾನ್ರು ಯಾವುದು ವೇದವನ್ನು ಅಧ್ಯಯನ ಮಾಡಿದರೂ ಕೂಡ ಅದರ ಸಾರವನ್ನು ತಿಳಿದಕ್ಕೆ ಬರುವುದಿಲ್ಲ ಇಂತಹ ಮಹಾಪುರುಷರ ಒಂದೇ ಒಂದು ಚರಣದಿಂದ ನಮಗಲ್ಲೂ ತಿಳಿದು ಬರುತ್ತೆ ಜೀವನದಲ್ಲಿ ನಮ್ಮ ದಾರಿದೀಪ ಆಗ್ತದೆ ಅಂಥದ್ದನ್ನು ಆಚಾರ್ಯರು ನಮ್ಮ ದಿಗ್ ದರ್ಶನ ರೂಪದಲ್ಲಿ ಪ್ರತಿಪಾದನೆ ಮಾಡ್ತಿದ್ದಾರೆ ಅದು ಏನು ಅಂದ್ರೆ ಮುಖ್ಯವಾಗಿ ಒಂದೇ ಒಂದು ಬಿಂದು ಇದೆ ಸಂಗತಿ ನಾಲ್ಕು ಚರಣಗಳಲ್ಲಿ ಮುಖ್ಯವಾಗಿ ಹೊರ್ತುಕೊಂಡು ಕೊಟ್ಟಿರುವಂತದ್ದು ಸಂಗತಿ ಸಂಘ ದೊಡ್ಡವರು ತಿಳಿದವರು ಹೇಳಿದ್ರು ನಮ್ಮ ಮನೆಯಲ್ಲಿ ತಂದೆ ತಾಯಿಗಳು ಹೇಳಿದ್ರು ಶಾಲೆ ಕಾಲೇಜಿನಲ್ಲಿ ಗುರು ಹಿರಿಯರು ಶಿಕ್ಷಕರು ಹೇಳಿದ್ರು ಹೊರಗಡೆ ಬಂದಾಗ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಕೂತಾಗ ನಮ್ಮ ಗೆಳೆಯರು ಹೇಳಿದ್ರು ಹಿತೈಷಿಗಳಾದವರು ಹೋಗುವಾಗ ಎಲ್ಲರೂ ಕೂತವರು ದಾರಿ ದೀಪಗಳು ದೀಪ ಏನಾಗ್ತಾರ ಜೀವನಕ್ಕೆ ಅಂಥವ್ರು ತಿಳಿದವರು ಬುದ್ಧಿಮಾನ್ ವ್ಯಕ್ತಿಗಳು ಹೇಳಿದ್ರು ಏನಂತ ಸಂಗತಿ ಸಂಗ ಒಳ್ಳೇದಿರ್ಬೇಕು ಜೀವನದಲ್ಲಿ ಏನ್ ಕೆಟ್ಟರು ಕೇಳಿ ಸಂಗತಿ ಕೆಡಬಾರದು ಮನುಷ್ಯನ ಮನುಷ್ಯನಿಗೆ ಪಥಭ್ರಷ್ಟ ಮಾಡೋದೇ ಸಂಗತಿ ಮನುಷ್ಯನನ್ನು ಇಂದ ಸುಷ್ಟು ದಾರಿಯಿಂದ ಬಿಡಿಸುವುದೇ ಸಂಗತಿ ಮನುಷ್ಯನನ್ನು ಹಾಳು ಮಾಡೋದೇ ಸಂಗತಿ ಮನುಷ್ಯನನ್ನು ದುಃಖದಲ್ಲಿ ಹಾಕೋದೇ ಸಂಗತಿ ಅದಕ್ಕೆ ದೊಡ್ಡ ಹೇಳಿದ್ರು ಸಂಘ ಎರಡು ಉಂಟು ಒಂದು ಹಿಡಿ ಒಂದು ಬೀಳು ಬಹಳ ದೊಡ್ಡದೇನು ತೆಡಿ ಕೆಡಿಸ್ಕೊಳ್ಳೋ ಅಂತ ವಿಷಯ ಇಲ್ಲ ಸಂಗತಿ ಎರಡು ಉಂಟು ಸಂಘ ಎರಡು ಉಂಟು ಒಂದು ಹಿಡಿ ಒಂದು ಬೀಳು ಪ್ರಶ್ನೆ ಉತ್ಪತ್ತಿ ಆಗ್ತದ ಏನನ್ನು ಹಿಡಿಬೇಕು ಏನನ್ನು ಬಿಡಬೇಕು ಎರಡದ ನೋಡಿ ಒಂದು ಹಿಡಿ ಒಂದು ಬಿಡು ಸಂಸಾರ ಹಿಡಿಬೇಕು ಸಂಸಾರ ಬಿಳಿಬೇಕು ಹೆಂಡತಿ ಗಂಡನಿಗೆ ಹಿಡಿಬೇಕೋ ಗಂಡ ಹೆಂಡತಿ ಹಿಡಿಬೇಕೋ ಬೀಳ್ಬೇಕು ಗೆಳೆಯ ಪರಸ್ಪರ ಗೆಳೆಯರಿಗೆ ಹಿಡಿಬೇಕೋ ಬೀಳಬೇಕು ಅಥವಾ ಸ್ಥೂಲವಾಗಿರುವಂತ ವಸ್ತುಗಳನ್ನ ಹಿಡಿಬೇಕು ಬೀಳ್ಬೇಕು ಇಲ್ಲಿ ಜೀವನದಲ್ಲಿ ಇದು ಹೇಗದ ಅಂದ್ರೆ ಅಕ್ಕ ಅತ್ತ ಆ ಕಡೆ ಹಿಡಿಯೋದಕ್ಕೂ ಆಗೋದಿಲ್ಲ ಈ ಕಡೆ ಬೀಳುವುದಕ್ಕೂ ಆಗೋದಿಲ್ಲ ಪೂರಾ ಬಿಡ್ತೀರಾ ಅಂದ್ರು ದೊಡ್ಡೋರ್ ಅದರಿಂದ ಸಾಧನೆ ಆಗೋದಿಲ್ಲ ಬಾ ಹೂನ್ ಬಿಡೋದ್ರಿಂದ ಸಂಸಾರವನ್ನು ಬಿಟ್ಟು ಎಲ್ಲಿಗೆ ಹೋಗ್ತೀಯ ಹೋಗೋದಾದ್ರೂ ಕಡೆ ಸಂಸಾರವನ್ನು ಬಿಟ್ಟು ಎಲ್ಲಿಗೆ ಹೋದ್ರು ಸಂಸಾರ ನಮ್ ನಮ್ ಜೊತೆನೆ ಇರುತ್ತೆ ಒಂದು ಬಾಹ್ಯ ಅದ ಬಾಹ್ಯ ರೂಪದಲ್ಲಿ ತ್ಯಾಗ ಮಾಡಿದ್ರು ಕೂಡ ಆಂತರಿಕ ಒಂದ್ ಸಂಸಾರ ನಮ್ ಜೊತೆನೆ ಇರ್ತದೆ ಯಾವ್ದು ಹಿಡಿಬೇಕು ಯಾವ್ದು ಇಡಬೇಕು ದೊಡ್ಡರು ಬಹಳ ಚೆನ್ನಾಗಿ ಹೇಳಿದ್ದಾರೆ ಹೇಗೆ ಬಿಡಬೇಕು ಹಿಡಿಯೋದು ಒಂದೇ ವಸ್ತು ಅದ ಪರಮಾತ್ಮನ ಪಾದ ಸತ್ಪುರುಷರ ಪಾದ ಸತ್ಶಾಸ್ತ್ರಗಳ ಶರಣಾಗತಿ ಮಹಾನುಭಾವರ ಅನುಭವದ ಮಾತುಗಳ ಆ ಮಾತು ಆ ವಚನ ಆ ಕೃತಿ ಆ ಮಹಾಪುರುಷರ ಚರಣ ಪರಮಾತ್ಮನ ಶರಣಾಗತಿ ಇದು ಜೀವನದಲ್ಲಿ ಇದನ್ನು ಬಿಟ್ಟು ಈ ಸಂಸಾರದಲ್ಲಿ ಮನುಷ್ಯನಾದವನು ಹಿಡಿಯಬೇಕಾಗಿರುವಂತದ್ದು ಏನೂ ಇಲ್ಲ ಪರಮಾತ್ಮನನ್ನು ಬಿಟ್ಟು ಸಂಸಾರವನ್ನು ಹಿಡಿದುಕೊಂಡಿದ್ರೆ ಅದು ಜೀವನನು ಅಧೋಗತಿಗೆ ದುಃಖಕ್ಕೆ ಶಾಶ್ವತವಾಗಿರುವಂತಹ ನರಕಕ್ಕೆ ಈಡು ಮಾಡೋದಕ್ಕೆ ಕಾರಣವಾಗ್ತದೆ ಅದಕ್ಕೆ ಆಚಾರ್ಯ ಏನ್ ಹಿಡಿಯುವುದಕ್ಕೆ ಹೇಳ್ತಿದ್ದಾರೆ ಅಂದ್ರೆ ಸತ್ಸಂಗತ್ವೇ ನಿಸ್ಸಂಗತ್ವಂ ಸಂಗತಿ ಹಿಡಿ ಎಂಥವ್ರ ಸಂಗತಿ ಹಿಡಿ ಆ ಭಗವಾನ್ ಶಂಕರಾಚಾರ್ಯ ವಿವೇಕ್ ಚೂಡಾಮುಣಿ ಬಹಳ ಸುಂದರವಾಗಿದ್ರು ಮೂರು ವಸ್ತುಗಳ ಬಹಳ ದುರ್ಲಭವಾಗದ ಸಂಸಾರದಲ್ಲಿ ದುರ್ಲಭಂ ತ್ರಯಮೇ ವೇತದ್ ದೇವಾನುಗ್ರಹ ಹೇತುಕ ಮನುಷ್ಯತ್ವ ಮೋಕ್ಷತ್ವ ಮಹಾಪುರುಷ ಸಂಶಯ ಮನುಷ್ಯತ್ವವನ್ನು ತೋ ಮನುಷ್ಯ ಮನುಷ್ಯರಂತೂ ಆಗಿ ಹುಟ್ಟಿದೀವಿ ಹೌದಿಲ್ಲ ಮನುಷ್ಯರಾಗಿ ಕಾಣ್ತೀವಿ ಅದರಲ್ಲಿ ನಮ್ಮಂತವರಲ್ಲಿ ಸ್ವಲ್ಪ ಮನುಷ್ಯತ್ವನು ಕೂಡ ಬಂದಿದೆ ಆ ಮನುಷ್ಯತ್ವ ಎಲ್ಲಿ ಬಳಕೆ ಮಾಡು ಮಾಡುವಂದ್ರೆ ಸತ್ಸಂಗತಿಯಲ್ಲಿ ಬಳಕೆ ಮಾಡು ಮಹಾಪುರುಷರ ಚರಣಕ್ಕೆ ಹೋಗು ಸತ್ಸಂಗ ಪ್ರವಚನ ಶಾಸ್ತ್ರ ಶ್ರವಣ ಎಲ್ಲೆಲ್ಲಿ ನಡೀತದಲ್ಲ ಅಲ್ಲಲ್ಲಿ ಎಲ್ಲವನ್ನೂ ಬಿಟ್ಟು ಹೋಗು ಎಲ್ಲ ಸಂಗತಿಯನ್ನು ಬಿಟ್ಟು ಹೋಗು ಅವರ ಚರಣಕ್ಕೆ ಅವರ ಮಾತಿನಲ್ಲಿನೇ ಕಿವಿ ಇಡು ಆ ಮಾತೇ ಹಾಕು ಆ ಮಾತಲ್ಲಿನೇ ನಿನ್ನ ಜೀವನವನ್ನು ಒಂದು ಸೀಮೆ ಮಾಡ್ಕೊಳ್ಳೋದ್ರ ಪ್ರಯತ್ನ ಅದು ಎಲ್ಲಾಗ್ತದೆ ಅಂದ್ರೆ ಸಂಗತಿ ಎಲ್ಲಾಗ್ತದೆ ಎಲ್ಲಿ ಸಂ ಸತ್ಸಂಗದಲ್ಲಾಗ್ತದೆ ಅವರ ಚರಣಕ್ಕೆ ಅವ್ರ ಬಾದಕ್ಕೆ ಹೋದಾಗ ಏನಾಗ್ತದ ಅಂದ್ರೆ ಸ್ಪಷ್ಟವಾಗಿ ಹೇಳ್ತಾರೆ ವಿವೇಕದ ಉತ್ಪತ್ತಿ ಆಗ್ತದೆ ಸತ್ಸಂಗತಿಯಿಂದ ಏನಾಗ್ತದೆ ವಿವೇಕದ ಜಾಗೃತಿ ಆಗ್ತದೆ ತಿಳುವಳಿಕೆ ಆಗ್ತದೆ ಯಾವುದು ಸಂಸಾರದಲ್ಲಿ ನನ್ನ ಹಿತಕರ ಅದ ಯಾವುದು ಅಹಿತಕರ ಅದ ಯಾವುದು ನಾನು ಸಂಸಾರ ಸಂಸಾರದಲ್ಲಿ ಇದ್ದುಕೊಂಡು ಕೂಡ ಯಾವ್ದ್ರಿಂದ ಸ್ವಲ್ಪ ದೂರ ಇದ್ದು ಪರಮಾರ್ಥವನ್ನು ಸಿದ್ಧಿಯಾಗುತ್ತದೆ ಅಂಥದ್ದು ತಿಳುವಳಿಕೆ ಬುದ್ಧಿವಂತಿಕೆ ನಮ್ಮಲ್ಲಿ ಮಹಾಪುರುಷರು ಹಾಕ್ತಾರೆ ಎಲ್ಲಿ ಸತ್ಸಂಗದಲ್ಲಿ ಈ ತಿಳುವಳಿಕೆ ಏನ್ ಮಾಡ್ತದಂದ್ರೆ ಮನುಷ್ಯನಿಗೆ ಸ್ವಲ್ಪ ವಿರಾಗದ ಕಡೆ ಕರ್ಕೊಂಡು ಹೋಗ್ತದೆ ವೈರಾಗ್ಯ ಉತ್ಪತ್ತಿ ಮಾಡುತ್ತದೆ ಜೀವನದಲ್ಲಿ ಯಾವುದು ತಿಳುವಳಿಕೆ ಸತ್ಸಂಗತ್ವೇ ನಿಸ್ಸಂಗತ್ವಂ ಈ ತಿಳುವಳಿಕೆ ಈ ವಿವೇಕ ನಿತ್ಯ ನಿತ್ಯ ಅನಿ ಅನ್ನುವಂತಹ ಈ ವಿವೇಕ ಅನ್ನೋದಲ್ಲ ಯಾವ್ದು ಶಾಶ್ವತ ಯಾವುದು ಅಶಾಶ್ವತ ಅನ್ನುವಂಥದ್ದು ವಿವೇಕದ ವಿವೇಕ ಅದ ಇದು ಜೀವನದಲ್ಲಿ ಉತ್ಪತ್ತಿ ಆಗುತ್ತದೆ ಅದು ಏನ್ ಮಾಡ್ತದ ವಿರಾಗದ ಕಡೆ ಕರ್ಕೊಂಡು ಕರ್ಕೊಂಡು ಹೋಗ್ತದೆ ಇವನಿಗೆ ವೈರಾಗ್ಯ ಒದಿಸ್ಕೊಡ್ತದ ಈ ವೈರಾಗ್ಯ ಆಚಾರ್ಯ ಆಚಾರ್ಯಾದರು ವೈರಾಗ್ಯಸ್ಯ ಫಲಂ ಬೋಧ ವೈರಾಗ್ಯದ ಫಲ ಏನದ ಅದಕ್ಕೆ ಮುಂದೆ ಹೇಳ್ತಿದಾರ ಅವರು ನಿಸ್ಸಂಗತ್ರೇ ನಿರ್ಮೋಹತ್ವಂ ನಿಸ್ಸಂಗದಿಂದ ಅಂದ್ರೆ ವೈರಾಗ್ಯದಿಂದ ಯಾವುದ್ರ ಪ್ರಾಪ್ತಿ ಆಗ್ತದೆ ವೈರಾಗ್ಯದ ಫಲನೆ ಬೋಧದ ಬೋಧ ಅಂದ್ರೆ ಜ್ಞಾನದ ಮೋಹದ ನಿವೃತ್ತಿ ಅದ ವೈರಾಗ್ಯದ ಫಲನೆ ವೀಕ್ಷಣ ಮಾಡಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು ವೈರಾಗ್ಯ ಫಲಂ ಬೋಧಂ ಬೋಧಸ್ಯ ಉಬರತಿ ಫಲಂ ವೈರಾಗ್ಯದ ಫಲನೆ ಬೋಧದ ಬೋಧ ಅಂದ್ರೇನೆ ಎಲ್ಲಿ ಬೋಧ ಉತ್ಪತ್ತಿ ಆಗ್ತದಲ್ಲ ಅಲ್ಲಿ ಮೋಹ ಕ್ಷೀಣ ಆಗ್ತದ ಬೋಧ ಉತ್ಪತ್ತಿ ಎಲ್ಲ ಆಗ್ತದ ಅಲ್ಲಿ ಮೋಹದ ಕ್ಷೀಣ ಕ್ಷೀಣತೆ ಪ್ರಾರಂಭ ಆಗ್ತದೆ ಈ ಮೋಹ ಯಾವಾಗ ಕ್ಷೀಣ ಆಗ್ತದೆ ಜೀವನದ್ದು ಜೀವನ ಅಂತ ಕಣ್ಣದಿರುವಂತಹ ಮೋಹ ಯಾವುದೇ ಪ್ರತಿ ಇರಲಿ ಮನೆಯ ಪ್ರತಿ ಇರಲಿ ಹೆಂಡತಿ ಪ್ರತಿ ಇರಲಿ ಆಸ್ತಿ ಹೊಲ ಯಾವುದ್ರ ಪ್ರತಿನೇ ಮೋಹ ಆಗಲ್ಲ ಅಂತ ಕಣ್ಣಿರಲಿ ಅದು ಕ್ಷೀಣ ಆಗೋದಕ್ಕೆ ಪ್ರಾರಂಭ ಆಗ್ತದ ಇದರಿಂದ ನಿರ್ಮೋಹತ್ವೇ ನಿಶ್ಚಲ ತತ್ವಂ ಯಾವಾಗ ಮೋಹದ ಕ್ಷೀಣ ಆಗ್ತದ ಅವಾಗ ಗುರು ಕೊಟ್ಟಿರುವಂತಹ ಜ್ಞಾನದಲ್ಲಿ ಆ ಬೋಧದಲ್ಲಿ ಆ ತಿಳುವಳಿಕೆಯಲ್ಲಿ ಇವನ ಚಿತ್ತ ಪ್ರಶಾಂತವಾಗುವುದು ಯಾವುದು ಕೊಟ್ಟಿರ್ತಾನೆ ಗುರುನಾಥ ಸದ್ಗುರುನಾಥ ಬೋಧ ಗುರುನಾಥ ಮೊದಲೇ ಕೊಟ್ಟಿದ್ದಾನೆ ಎಲ್ಲಿ ಯಾವಾಗ ಶರಣಾಗತಿ ಆಗಿದ್ದಾನ ಜೀವ ಅವಾಗ ನಿತ್ಯ ನಿತ್ಯ ಅನ್ನುವಂತಹ ವಿವೇಕ ಯಾವುದು ಶಾಶ್ವತ ಸ್ಪಷ್ಟದಲ್ಲಿ ಯಾವುದು ಅಶಾಶ್ವತದ ಯಾವುದು ಸ್ವಯಂವ ಆಗಿರುವಂತಹ ನಮ್ಮ ಸ್ವರೂಪನೇ ಅದ ಯಾವುದು ನಮ್ಮ ಸ್ವರೂಪ ಅಲ್ಲ ಅನ್ನುವಂತಹ ಬೋಧ ಗುರುನಾಥ ಮೊದಲೇ ಪ್ರಧಾನ ಮಾಡಿಗಾಟಿ ಆ ಬೋಧದಲ್ಲಿ ಜೀವನ ಚಿತ್ತ ಸ್ಥಿರ ಆಗುವುದಕ್ಕೆ ಪ್ರಾರಂಭ ಆಗ್ತದೆ ಈ ಸ್ಥಿರ ಆಗಿರುವಂತ ಚಿತ್ತ ಒಂದು ಕಾಲಕ್ಕೆ ಪರಿಪಕ್ವ ಆಯಿತು ಯಾವುದೇ ಸಂಸಾರದ ಏನೇ ತಾಪತ್ರಯ ಬಂದರೂ ಕೂಡ ಆ ಚಿತ್ತ ಅಳಗಾಡಿಲ್ಲ ಗುರುವಿನ ಪಾದದಿಂದ ಆಗಲಿ ಪರಮಾತ್ಮನ ಭಕ್ತಿಯಲ್ಲಿ ಆಗ್ಲಿ ಗುರುವಿನ ಚರಣದಲ್ಲಿ ಆಗ್ಲಿ ಆ ಗುರುನಾಥ ಸದ್ಗುರುನಾಥ ಬಂದಿರುವಂತಹ ಬೋಧದಿಂದ ಆ ಚಿತ್ತ ಯ ಕಡೂ ಸರಿಯಲಿಲ್ಲ ಅಂದ್ರೆ ಆ ಚಿತ್ತ ಸ್ಥಿರ ಆಗ್ಯದ ಅಲ್ಲಿ ಅವಸ್ಥೆ ಅನುಭವ ಬರ್ತದೆ ಯಾವುದೇ ಜೀವನ್ಮೂರ್ತಿ ಏನೇ ಬರಲಿ ಮನಸ್ಸು ಸದಾ ಕಾಲ ಶಾಂತಿ ಇರ್ತದೆ ಎಂತಹ ದುಃಖ ದುಮ್ಮಾನಿಗಳೇ ಅವನಿಗೆ ಶರೀರದ ಮೇಲೆ ಅಂತಕಣ ಮೇಲೆ ಎಷ್ಟು ಪ್ರಭಾವ ಮಾಡಿದ್ರು ಕೂಡ ಅವನಿಗೆ ಏನೂ ಆಗೋದಿಲ್ಲ ಅಂತ ಸ್ಥಿತಿ ಆ ಗುರುನಾಥನ ಕೃಪೆಯಿಂದ ಆಗಿತ್ತು ಅಜ್ಜನವರ ಚರಿತ್ರೆಯಲ್ಲಿ ತಾವೆಲ್ಲಾ ಪ್ರಚುರ ಮಾತ್ರ ಎಲ್ಲರೂ ನೋಡ್ತೀವಿ ಅದಕ್ಕೆ ಸಂಗತಿ ಬಹಳ ಮಹತ್ವದ ಒಂದು ಚಿಕ್ಕ ದೃಷ್ಟಾಂತ ಹೇಳಿ ವಾಣಿಗೆ ವಿರಂಭ ಮಾಡ್ತೀನಿ ನಾರದರು ಈ ಸಂಗತಿಯನ್ನು ಕುರಿತು ಸತ್ಸಂಗವನ್ನು ಕುರಿತು ಬಹಳ ಸುಂದರವಾಗಿ ಕೃಷ್ಣ ಪರಮಾತ್ಮನ ಕುರಿತು ನಾರದರು ಪ್ರಶ್ನೆ ಮಾಡ್ತಾರೆ ಹೇ ಪರಮಾತ್ಮ ಸತ್ಸಂಗದ ಬಗ್ಗೆ ಇಷ್ಟೊಂದು ಕೊಂಡಾಡ್ತಾವ ಶಾಸ್ತ್ರಗಳು ಮಹಾಪುರುಷರೆಲ್ಲ ಜ್ಞಾನಗಳೆಲ್ಲ ಯಾಕೆ ಇಷ್ಟೊಂದು ಕೊಂಡಾಡ್ತೀರ ಸತ್ಸಂಗವನ್ನು ಕುರಿತು ಅಂದಾಗ ಪರಮಾತ್ಮ ಹೇಳ್ದ ಏನಿಲ್ಲ ಅಲ್ಲೊಂದು ಸಮುದ್ರದ ತಟ ಇದೆ ಯಮುನಾ ನದಿ ಇದೆ ಅಲ್ಲೊಂದು ತಟದ ಮೇಲೆ ದಡೆಯ ಮೇಲೆ ಒಂದು ಕೊಚ್ಚೆ ಒಳಗೆ ಒಂದು ಚಿಕ್ಕ ಹುಳ ಇದೆ ಹುಳವನ್ನು ಕೇಳ್ಕೊಂಡ್ ಬಾ ಹೇಳ್ತದೆ ನಾಡದ ಬರ್ತಾರೆ ಕೆಳಗಡೆ ಅಲ್ಲೇ ದಂಡೆ ಮೇಲೆ ಕೊಚ್ಚೆ ಒಳಗಿರುವಂತ ಒಂದು ಹುಳ ಕೇಳ್ತದೆ ಅದು ಮಾತಾಡ್ಬೇಕಲ್ರಿ ಹುಳ ನೀವು ಯಾವ್ದಾದ್ರು ಹುಡುಗ ಜೊತೆ ಮಾತಾಡೋದ್ ಮಾತಾಡ್ತೀವ ಅಲ್ಲೇ ಜಲ ತೋಟ ಪ್ರೋಕ್ಷಣೆ ಮಾಡ್ತಾನೆ ಹಾರದ ಅಂದ್ರೆ ಏನು ಮಾನಸ ಪುತ್ರ ಅದು ಬ್ರಹ್ಮದೇವರದು ಶಕ್ತಿ ಪಾತ್ರ ಮಾಡಿ ಅದಕ್ಕೆ ವಾಣಿ ಕೊಡ್ತಾನೆ ಅನಬೂದೇ ವಾಣಿ ವಾಣಿ ಕೊಟ್ಟು ಕೂಡನೆ ಅದು ಕ್ರಿಮಿ ಹೇಳುತ್ತೆ ಪ್ರಶ್ನೆ ಮಾಡ್ತಾನೆ ಸತ್ಸಂಗದ ಫಲ ಸತ್ಸಂಗದ ಏನು ಸತ್ಸಂಗದ ಫಲ ಏನು ನನ್ಗೆ ಹೇಳ್ತೀಯ ಅಂದ್ರೆ ಅದು ಹುಳ ಹೇಳುತ್ತೆ ಏನಿಲ್ಲ ಒಂದು ಏಳು ದಿವಸದ ನಂತರ ಮತ್ತೆ ಭೇಟಿಯಾಗು ಇದೇ ವೃಕ್ಷದ ಮೇಲೆ ಇಲ್ಲೇ ಒಂದು ವಟವೃಕ್ಷ ಇದೆ ಬಿಲುಪತ್ರೆ ವೃಕ್ಷ ಇದೆ ಅದರ ಮೇಲೆ ಒಂದು ಪಕ್ಷಿ ಕುಳಿತಿರ್ತದೆ ಆ ಪಕ್ಷಿ ನನಗೆ ಹೇಳುತ್ತೆ ಏಳು ದಿವಸದ ನಂತರ ಬಾ ಮತ್ತ ಏಳು ದಿವಸ ಆದ್ಮೇಲೆ ಅದೇ ಸ್ಥಾನದಲ್ಲಿ ಬಂದು ಆ ಪಕ್ಷಿ ಆ ಬಿಲು ಪತ್ರೆ ಮೇಲೆ ಕೂತಿರುವಂತಹ ಪಕ್ಷಿ ಕೇಳ್ತಾನೆ ಸತ್ಸಂಗದ ಫಲ ಏನು ಆ ಪಕ್ಷಿ ಕೇಳುತ್ತದೆ ಮತ್ತೊಳಗನೆ ಒಳ್ಳೆವನಿಗೆ ಹೆಂಗಿಲ್ಲ ನೆರೆ ನಾನು ಇದೇ ಊರಿನಲ್ಲಿ ಒಬ್ಬ ಸಾಹುಕಾರ ಒಬ್ಬ ರಾಜನ ಮನೆಯಲ್ಲಿ ಜನ್ಮ ಎತ್ತೀನಿ ಜನ್ಮ ಎತ್ತಿರುವ ತೊಟ್ಟಲ ಒಳಗಿರುವಂತಹ ಊಸಿಗೆ ಬಂದು ಕೇಳಿ ಏಳು ದಿವಸ ನಂತರ ಅದನ್ನ ಹೇಳುತ್ತೆ ಮತ್ತೆ ಏಳು ದಿವಸ ನಂತರ ಆ ಸಾಹ್ಕಾರಿ ಮನೆಗೆ ಹೋಗ್ತದೆ ಆ ಮಗು ಏನ್ ತೊಟ್ಟಿಲಲ್ಲಿರುವಂತಹ ಮಗು ಅದಲ್ಲ ಅದು ಮಗು ಹೇಳುತ್ತೆ ಅಂತ ನಾರದರೆ ಸತ್ಸಂಗದ ಒಂದು ಒಂದೇ ಒಂದು ಕ್ಷಣ ಸತ್ಸಂಗದ ಫಲ ನನ್ನನ್ನು ನಿಮ್ಮ ಜೊತೆ ಮಾಡಿರುವಂತಹ ಸಂಘದ ಫಲ ನನ್ನ ಕ್ರಿಮಿಯಿಂದ ಪಕ್ಷಿ ಮಾಡ್ತು ಪಕ್ಷಿಯಿಂದ ಒಬ್ಬ ರಾಜನ ಮನೆಯಲ್ಲಿ ಮನುಷ್ಯನಾಗಿ ಜನ್ಮ ಎತ್ತುವುದಕ್ಕೆ ಕಾರಣ ಆಯಿತು ಆ ಹುಳುನೇ ಆ ಪಕ್ಷಿ ಆ ಪಕ್ಷಿನೇ ರಾಜನ ಪುತ್ರನಾಗಿ ಜನ್ಮ ಎತ್ತಿದ್ದ ಏಕೆ ಗಡಿ ಆದಿ ಗಡಿ ಆದಿ ಪೂಜ್ಯದೆಲ್ಲ ಇನ್ನೂ ಮಾತಾಡೋರಾಗಲಿ ಈ ಎರಡು ವಾಣಿ ತೊಗಲ್ ನುಡಿಗಳನ್ನು ಅಮ್ಮನವರ ಸದ್ಗುರು ತಂದೆಯವರ ದಿವಿ ಹಳಿಗ ಅವರು